ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಗೆ ಕ್ರೀಮನ್ನು ಹೇಳ್ತೀನಿ. ಈ ಕ್ರೀಮನ್ನು ಡೇ ಟೈಮು ಹಚ್ಕೋಬೋದು, ನೈಟ್ ಟೈಮು ಹಚ್ಕೋಬೋದು. ನೀವು ಮಲಗಬೇಕಂದಾಗ ಯಾವಾಗಾದ್ರೂ ನೀವು ಮಲ್ಕೋಬೇಕನ್ಸುತ್ತೆ, ನೈಟು ಡೇ ಯಾವಾಗಾದರೂ ನೀವು ಹಚ್ಕೋಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಈ ಕ್ರೀಮ್ ಹಚ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಏನಾಗುತ್ತೆ ಅಂದರೆ ಸ್ಕಿನ್ ಗ್ಲೋ ಆಗ್ತದೆ, ಆಮೇಲೆ ಡ್ರೈ ಸ್ಕಿನ್ ಇದ್ದರೂ ಸಹ ಮಾಯ್ಶ್ಚರೈಸ್ ಆಗ್ತದೆ. ಈ ಸ್ಕಿನ್ನನ್ನು ಹೇಗೆ ಮಾಡೋದಂತ ನಾನು ಹೇಳ್ತೀನಿ. ಇದನ್ನು ಒಂದು ಸರಿ ನೀವು ಮಾಡಿಟ್ಕೊಂಡ್ರೆ ಒಂದು ಸೆವೆನ್ ಡೇಸ್ವರೆಗೂ ಯೂಸ್ ಮಾಡ್ಬೋದು, ಏಳು ದಿನವರೆಗೂ ನೀವು ಯೂಸ್ ಮಾಡ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಇದಕ್ಕೆ ಹೇಗೆ ಏನೇನು ಬೇಕು ಅಂತ ನಾನು ಹೇಳ್ತೀನಿ. ಆಮೇಲೆ ಯಾರು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಮತ್ತು ನನ್ನ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನನಗೆ ಈ ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ನೀವು ಕ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ಮತ್ತೆ ನಿಮಗೆ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇವಾಗ ಏನಂದರೆ, ಫಸ್ಟು ಒಂದು ಚಿಕ್ಕ ಬೌಲ್ ತೊಗೊಳ್ಳಿ. ಅದರಲ್ಲಿ ಒಂದು ಟೀ ಸ್ಪೂನಷ್ಟು ನೀವು ಆಲ್ಮಂಡ್ ಆಯಿಲ್ ಆಗಿರ್ಬೋದು, ವೆಜಿಟೇಬಲ್ ಆಯಿಲ್ ಆಗಿರ್ಬೋದು, ಅಥವಾ ಕೋಕೋನಟ್ ಆಯಿಲ್, ಯಾವ್ದಾರು ಎನಿ ಒನ್ ಐಟಮ್ಸ್ ಒಂದು ಆಯಿಲನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟಾದಮೇಲೆ ಅದಕ್ಕೆ ಒಂದು ವಿಟ್ಯಾಮಿನ್ ಇ ಟ್ಯಾಬ್ಲೆಟನ್ನು ಕಟ್ ಮಾಡಿ ಅದರದ್ದು ಆಯಿಲನ್ನು ಹಾಕ್ಕೊಳ್ಳಿ. ಆಮೇಲೆ ಇದ್ರ ಜೊತೆ ಎರಡು ಟೀ ಸ್ಪೂನಷ್ಟು ಯಾವುದಪ್ಪ ಸಾರಿ ಅಲೋವೆರಾ ಜೆಲ್, ಇವು ಇದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಇವಾಗ ಇನ್ನೊಂದು ಸರಿ ಹೇಳ್ತೀನಿ. ಫಸ್ಟು ಒಂದು ಟೀ ಸ್ಪೂನಷ್ಟು ಆಲ್ಮಂಡ್ ಆಯಿಲ್ ಆಗಿರ್ಬೋದು, ಕೋಕೋನಟ್ ಆಯಿಲ್ ಆಗಿರ್ಬೋದು, ಅಥವಾ ವೆಜಿಟೇಬಲ್ ಆಯಿಲ್ ಯಾವುದಾದ್ರು ಒಂದು ಟೀ ಸ್ಪೂನ್ ಹಾಕ್ಕೊಳ್ಳಿ. ಒಂದು ವಿಟ್ಯಾಮಿನ್ ಇ ಟ್ಯಾಬ್ಲೆಟ್ ಕ್ಯಾಪ್ಸಲ್ಸನ್ನು ಕಟ್ ಮಾಡಿ ಅದೊಂದು ಹಾಕ್ಕೊಳ್ಳಿ. ಆಮೇಲೆ ಟೂ ಟೀ ಸ್ಪೂನಷ್ಟು ಅಲೋವೆರಾ ಜೆಲ್. ಈ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ತಕ್ಷಣ ಅದೊಂಥರ ಕ್ರೀಮಿ ಥರ ಬರ್ತದೆ. ಕ್ರೀಮ್ ಥರ ಬಂದ ತಕ್ಷಣ ಇದು ಏರ್ ಟೈಟ್ ಕಂಟೈನರಲ್ಲಿ ಬಾಕ್ಸಲ್ಲಿ ತೆಗೆದಿಟ್ಕೊಂಬಿಡಿ. ಒಂದು ಏಳು ದಿನವರೆಗೂ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. ಇದನ್ನು ನೀವು ಡೇ ಆಗಿರ್ಬೋದು, ನೈಟ್ ಆಗಿರ್ಬೋದು, ಯಾವಾಗಾದರೂ ಯೂಸ್ ಮಾಡ್ಬೋದು. ಇದು ನಿಮ್ಮ ಸ್ಕಿನ್ ಯಾವ ಥರದ ಮಾಯ್ಶ್ಚರೈಸ್ ಆಗುತ್ತೋ, ಆಮೇಲೆ ಗ್ಲೋ ಆಗ್ತದೆ. ಡಲ್ ಆಗಿದ್ರೂ ಸಹ ತುಂಬಾ ಚೆನ್ನಾಗಿ ಆಗ್ತದೆ. ಇದನ್ನು ನೀವು ಒಂದ್ಸರಿ ಮಾಡಿ ಇಟ್ಕೊಂಡ್ಬಿಟ್ಟು ಏಳು ದಿನವರೆಗೂ ಯೂಸ್ ಮಾಡ್ಬೋದು. ಮಾ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.